ಇವತ್ತು ನಾವು ಚಕ್ರಾಸನ ಸಿರೀಸ್ನ ಡೇ 5 ಅಭ್ಯಾಸ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಚಕ್ರಾಸನವನ್ನು ಹೇಗೆ ಸರಿಯಾಗಿ ಅಭ್ಯಾಸ ಮಾಡ್ಬೋದು, ಅದನ್ನು ಅಚೀವ್ ಮಾಡಲಿಕ್ಕೆ ಹೆಲ್ಪ್ ಮಾಡುವಂಥ ಕೆಲವೊಂದು ಮೂವ್ಮೆಂಟ್ಸ್ಗಳನ್ನು ನಾವು ನೋಡೋಣ. ಇವತ್ತು ನಾವು ಮಾಡ್ತಿರೋದು ಕೊನೆ 5ನೇ ದಿನ ಚಕ್ರಾಸನವನ್ನು ಹೇಗೆ ಅಭ್ಯಾಸ ಮಾಡ್ಬೋದು ಅಂತ ಹೇಳಿ. ಸೊ ನಾವು 4 ದಿನದಲ್ಲಿ ಅಭ್ಯಾಸ ಮಾಡಿದ್ದೀವಿ. ಬೆನ್ನಿಗೆ ಎಷ್ಟು ವಾರ್ಮಪ್ ಕೊಡ್ಬೋದು, ನಮ್ಮ ಶೋಲ್ಡರ್ಸಿಗೆ ಎಷ್ಟು ವಾರ್ಮಪ್ ಕೊಡ್ಬೋದು, ಮೊಬಿಲಿಟಿ ಹೇಗೆ ಮಾಡ್ಬೋದು ಅನ್ನೋದನ್ನ ನೋಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಚಕ್ರಾಸನವನ್ನು ಸ್ವಲ್ಪ ಕರೆಕ್ಟಾಗಿ ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಒಂದೆರಡು ಮೂವ್ಮೆಂಟ್ಸ್ಗಳನ್ನು ನಾವು ಜೊತೆಗೆ ಅಭ್ಯಾಸ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸೇತು ಬಂಧಾಸನ. ಸೇತು ಬಂಧಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ನೀವು ಬೆನ್ನ ಮೇಲೆ ಈ ಥರ ಮಲ್ಕೊಳ್ಬೇಕು. ಕಾಲುಗಳನ್ನು ಎರಡು ಈ ಥರ ಬೆಂಡ್ ಮಾಡ್ಕೊಳ್ಳಿ. ಇಷ್ಟಾದ ಮೇಲೆ ನಿಮ್ಮ ಕೈಗಳನ್ನು ಕೆಳಮುಖವಾಗಿ ಈ ಥರ ಪಕ್ಕಕ್ಕೆ ಇಟ್ಕೊಳ್ಬೇಕು. ಇಲ್ಲಿ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಬೆನ್ನನ್ನು ಆದಷ್ಟು ಮೇಲೆ ನೀವು ಪುಷ್ ಮಾಡ್ತಾ ಹೋಗಿ, ಎಕ್ಸ್ಹೇಲ್ ಮಾಡ್ತಾ ಬೆನ್ನನ್ನು ಕೆಳಗಿಡಬೇಕು. ಇದನ್ನು ನಾವು 5 ಸಲ ಅಭ್ಯಾಸ ಮಾಡೋಣ. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. Inhale, exhale, inhale, exhale. ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಆದಷ್ಟು ಸ್ಟ್ರೆಚ್ ಮಾಡ್ತಾ ಹೋಗಿ, ಎಕ್ಸ್ಹೇಲ್ ಮಾಡ್ತಾ ಬೆನ್ನನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ಕೊನೆಯದಾಗಿ ನೀವು ಸೇತು ಬಂಧಾಸನದಲ್ಲಿ 5 ಕೌಂಟಿಗೆ ಹೋಲ್ಡ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಸ್ಟ್ರೆಚ್ ಮಾಡ್ತಾ ಹೋಗಿ, ಎಕ್ಸ್ಹೇಲ್ ಮಾಡ್ತಾ ಈ ಆಸನದಲ್ಲಿ ನೀವು ಹೋಲ್ಡ್ ಮಾಡಬೇಕು. 5, 4, 3, 2 ಮತ್ತು 1. ಸ್ವಲ್ಪ ಬೆನ್ನನ್ನು ರಿಲ್ಯಾಕ್ಸ್ ಮಾಡಿಕೊಂಡು ನಿಮ್ಮ ಮಂಡಿಯನ್ನು ಆದಷ್ಟು ಎದೆ ಪಕ್ಕಕ್ಕೆ ತಗೊಂಡು ಬಂದು ಎರಡು ಕೈಗಳಿಂದ ಈ ಥರ ಜೋರಾಗಿ ಅಪ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಈಗ ನಾವು ಸೇತು ಬಂಧಾಸನಕ್ಕೆ ಮಾಡಿದ್ದ ಸ್ಟ್ರೆಚ್ಚಿಗೆ ನಾವು ಇದು ಕೌಂಟರ್ ಸ್ಟ್ರೆಚ್ ಕೊಡ್ತಾ ಇದ್ದೀವಿ. ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಬೆನ್ನಿಗೆ ಸ್ಟ್ರೆಚ್ ಕೊಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಈಗ ನಾವು ಮಾಡ್ತಿರುವ ನೆಕ್ಸ್ಟ್ ಮೂವ್ಮೆಂಟ್ ನಮ್ಮ ಬೆನ್ನಿನ ಫ್ಲೆಕ್ಸಿಬಿಲಿಟಿಗೆ ಹಾಗೂ ಇದು ಮಾಡೋ ಚಕ್ರಾಸನಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಅದನ್ನು ಹೇಗೆ ಅನ್ನೋದನ್ನು ನೀವು ಸ್ವಲ್ಪ ಮೊದಲು ನೋಡ್ಕೊಳ್ಳಿ. ನೀವು ನೋಡಿಕೊಂಡೆ ನೀವು ಮತ್ತೆ ನೀವು ಪ್ರಯತ್ನ ಪಡ್ಬೋದು. ಕಾಲುಗಳನ್ನು ಈ ಥರ ಸ್ಟ್ರೇಟಾಗಿ ಮುಂದೆ ಇಟ್ಕೊಳ್ಬೇಕು. ಕೈಯನ್ನು ಈ ಥರ ಮೇಲೆ ತಗೊಂಡು ಹೋಗಿ. ಈ ಒಂದು ಮೂವ್ಮೆಂಟ್ ನಾನು ಯಾವತ್ತೂ ಹೇಳ್ತೇನೆ, ನಿಧಾನವಾಗಿ ಮಾಡಿ ನಿಧಾನವಾಗಿ ಮಾಡಿ. ಬಟ್ ಈಗ ಮಾಡ್ತಿರೋ ಮೂವ್ಮೆಂಟನ್ನು ಆದಷ್ಟು ಫಾಸ್ಟಾಗಿ ಮಾಡಬೇಕು. ಸ್ವಲ್ಪ ಹೇಗೆ ಅಂತ ನೋಡ್ಕೊಳ್ಳಿ. ಉಸಿರನ್ನ ಹೊರಗೆ ಬಿಡ್ತಾ ನಾವು ಈ ಥರ ಕೈಯನ್ನು ಟ್ಯಾಪ್ ಮಾಡಬೇಕು, ಮುಂದಕ್ಕೆ ಬೆನ್ನಿಗೆ ಸ್ಟ್ರೆಚ್ ಕೊಡ್ತಾ. ಇನ್ಹೇಲ್ ಮಾಡ್ತಾ ಕೈಯನ್ನು ಕೆಳಗಿಟ್ಟು ಕೈಯನ್ನು ಪ್ರೆಸ್ ಮಾಡೋ ಥರ ಕಾಲನ್ನು ಮೇಲಕ್ಕೆತ್ತಬೇಕು.
ಈಗ ನಾನು ಫಾಸ್ಟ್ ಮಾಡಿದರೆ ಹೇಗಿರುತ್ತೆ ಅಂದರೆ, ಈಗ ನೀವು ನೋಡಿದಾಗೆ ನೀವು ಎಷ್ಟು ಫಾಸ್ಟಾಗಿ ಹೋಗ್ತೀರಾ ಅಂತ ಹೇಳಿದರೆ, ಎಷ್ಟು ನೀಟಾಗಿ ಎಷ್ಟು ಫಾಸ್ಟಾಗಿ ನೀವು ಮುಂದಕ್ಕೆ ಮತ್ತು ಹಿಂದಕ್ಕೆ ವಾಲ್ತೀರಾ, ಅದರ ಮೇಲೆ ನಿಮ್ಮ ಬೆನ್ನು ಸ್ಟ್ರೆಚ್ ಆಗ್ತಾ ಹೋಗುತ್ತೆ. ಇದನ್ನೊಂದು 5ರಿಂದ 6 ಸಲ ನಾವು ಜೊತೆಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ನೀವು ನೋಡ್ಕೊಳ್ಳಿ. Exhale, inhale. ಇದು ಪಶ್ಚಿಮೋತ್ತಾನಾಸನ ಮತ್ತು ಹಲಾಸನದ ಒಂದು ಕಾಂಬಿನೇಷನ್. ಇದನ್ನು ನೀವು ಎಷ್ಟು ಸಲ ಬೇಕಾದರೆ ಅಭ್ಯಾಸ ಮಾಡ್ಬೋದು. ಇದಷ್ಟು ಅಭ್ಯಾಸ ಮಾಡಿ ಆದಮೇಲೆ ನಾವು ಈಗ ಚಕ್ರಾಸನವನ್ನು ಹೇಗೆ ಕರೆಕ್ಟಾಗಿ ಅಭ್ಯಾಸ ಮಾಡೋದನ್ನೋದನ್ನು ನೋಡೋಣ. ಈಗ ಬೆನ್ನಿನಲ್ಲಿ ಫ್ಲೆಕ್ಸಿಬಿಲಿಟಿನ ನೀವು ಅಚೀವ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಶೋಲ್ಡರ್ಸ್ಗಳಲ್ಲಿ ಮೊಬಿಲಿಟಿನ ಅಚೀವ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಕೈಯಲ್ಲಿ ಶಕ್ತಿ ಇದೆ ಅಂತ ಅಂದ್ಕೊಳ್ಳಿ. ಆಗ ಹೇಗೆ ಚಕ್ರಾಸನನ ಅಭ್ಯಾಸ ಮಾಡ್ಬೋದು? ಮೊದಲಿಗೆ ನೀವು ಬೆನ್ನ ಮೇಲೆ ಥರ ಮಲ್ಕೊಳ್ಬೇಕು, ಮಂಡಿಯನ್ನು ಬೆಂಡ್ ಮಾಡ್ಕೊಳ್ಳಿ. ನೀವು ಎರಡು ಕೈಗಳನ್ನು ಒಳಮುಖವಾಗಿ ನಿಮ್ಮ ಅಂಗೈಯನ್ನು ಈ ಥರ ಇಟ್ಕೊಳ್ಬೇಕು. ಮೊದಲಿಗೆ ಉಸಿರಿನ ಒಳಗೆ ತಗೊಳ್ತಾ ನೀವು ಹೇಗೆ ಸೇತು ಬಂಧಾಸನದಲ್ಲಿ ನಿಮ್ಮ ಬೆನ್ನನ್ನು ಮಾತ್ರ ಮೇಲೆ ತಗೊಂಡು ಹೋಗಿದ್ದೀರಿ, ಹಾಗೆ ಮೊದಲಿಗೆ ಬೆನ್ನನ್ನು ತಗೊಂಡು ಹೋಗಿ ಮತ್ತೆ ನಿಮ್ಮ ಕೈಗಳನ್ನು ಸ್ಟ್ರೆಚ್ ಮಾಡಲಿಕ್ಕೆ ಹೇಗೆ ಅಂತ ನೋಡ್ಕೊಳ್ಳಿ. ಆದಷ್ಟು ನಿಮ್ಮ ಮೊಳಕೈಯನ್ನು ಸ್ಟ್ರೇಟ್ ಆಗಿ ಇಟ್ಕೊಂಡು ಬೆನ್ನನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡ್ಬೋದು. ನೀವು ಮ್ಯಾಟ್ ಕಡೆ ಗಮನವಿಟ್ಟು ನೋಡ್ತಾ ಇರಿ, ಹಾಗೆ ನಿಮ್ಮ ನೆಕ್ ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಆಸನದಿಂದ ಹೊರಗಡೆ ಬರಬೇಕು ಅಂತ ಅನ್ಸಿದ್ರೆ ಮೊದಲಿಗೆ ನೀವು ನಿಮ್ಮ ಬೆನ್ನನ್ನ ಅಂದ್ರೆ ಬೆನ್ನಿನ ಮೇಲ್ಭಾಗವನ್ನು ಕೆಳಗಿಟ್ಟು ಮತ್ತೆ ನೀವು ಬೆನ್ನಿನ ಕೆಳಭಾಗವನ್ನು ಕೆಳಗಿಟ್ಟು ನೀವು ಕೈಯನ್ನು ರಿಲೀಸ್ ಮಾಡ್ಬೋದು. ಚಕ್ರಾಸನದಿಂದ ಹೊರಗಡೆ ಬಂದ ಮೇಲೆ ನಿಮ್ಮ ಬೆನ್ನು ತುಂಬಾನೇ ಒಂದು ಸ್ಟ್ರಾಂಗ್ ಸ್ಟ್ರೆಚ್ನ ಎಕ್ಸ್ಪೀರಿಯನ್ಸ್, ಅಂದರೆ ತುಂಬಾನೇ ಸ್ಟ್ರಾಂಗ್ ಸ್ಟ್ರೆಚ್ಚಿಗೆ ನೀವು ಕೊಟ್ಟಿರ್ತೀವ ಬ್ಯಾಕಿಗೆ. ಅದಾದಮೇಲೆ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕಂದ್ರೆ ನೀವು ಟ್ವಿಸ್ಟಿಂಗನ್ನು ಮಾಡಬೇಕು. ಅದು ಹೇಗೆ ಅಂತ ಹೇಳಿದರೆ, ಮಂಡ್ಯನ ಈ ಥರ ಚೆಸ್ಟ್ ಹತ್ರ ಸ್ಟ್ರೆಚ್ ಮಾಡಿಕೊಂಡು ಕೈಯನ್ನು ಅಗಲವಾಗಿ ಇಟ್ಕೊಳ್ಳಿ. ಅಂದರೆ ನಿಮ್ಮ ಕೈಯನ್ನು ಭುಜಗಳ ನೇರವಾಗಿ ಇಟ್ಕೊಳ್ಬೇಕು. ಇಲ್ಲಿ ನಿಮ್ಮ ಮಂಡಿಯನ್ನು ಎಡಭಾಗಕ್ಕಿಟ್ಟು ನಿಮ್ಮ ತಲೆಯನ್ನು ಬಲಭಾಗಕ್ಕೆ ಟರ್ನ್ ಮಾಡಬೇಕು. ಹೀಗೆ ಟ್ವಿಸ್ಟ್ ಕೊಟ್ಟಾಗ ನಿಮ್ಮ ಬೆನ್ನಿಗೆ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಸಿಗುತ್ತೆ. ಉಸಿರಾಟ ನಿಮ್ಮದು ದೀರ್ಘವಾಗಿರಲಿ. ಕಣ್ಣನ್ನು ಮುಚ್ಚಿ ನಿಮ್ಮ ಬೆನ್ನಲ್ಲಿ ಆಗ್ತಿರುವ ಯಾವುದೇ ರೀತಿಯ ಚೇಂಜಸನ್ನು ನೀವು ಅನುಭವಿಸ್ಬೋದು.
ಇಲ್ಲಿಂದ ಉಸಿರನ್ನ ಒಳಗೆ ತಗೊಳ್ತಾ ಮಧ್ಯಕ್ಕೆ ಬಂದು ಉಸಿರನ್ನ ಹೊರಗೆ ಬಿಡ್ತಾ ಇದನ್ನು ವಿರುದ್ಧ ದಿಕ್ಕಿನಲ್ಲಿ ಸ್ಟ್ರೆಚನ್ನು ಕೊಡಬೇಕು. ಚಕ್ರಾಸನ ಮಾಡಿದ ನಂತರ ಎಷ್ಟು ಸ್ಟ್ರೆಸ್ ಇದೆ ಅನ್ನೋದನ್ನು ನೀವು ಈಗ ಈ ಆಸನದಲ್ಲಿ ನೀವು ಗಮನಿಸ್ಬೋದು. ದೀರ್ಘ ಉಸಿರಾಟವನ್ನು ಇಟ್ಕೊಂಡು ಬೆನ್ನನ್ನು ರಿಲ್ಯಾಕ್ಸ್ ಮಾಡಿ ಹೀಗೆ ಮಧ್ಯಕ್ಕೆ ಬರ್ಬೋದು. ಇದಾದಮೇಲೆ ಇನ್ನು ನಿಮ್ಮ ಬೆನ್ನಲ್ಲಿ ಸ್ವಲ್ಪ ಸ್ಟ್ರೆಚ್ ಇದೆ, ಸ್ವಲ್ಪ ಏನಾದರೂ ಅನ್ಕಂಫರ್ಟೇಬಲ್ ಇದೆ ಅಂತ ಹೇಳಿದರೆ ಹೀಗೆ ಮಂಡಿಯನ್ನು ಈ ಥರ ಟೈಟಾಗಿ ಇಟ್ಕೊಂಡು ನೀವು ಬೆನ್ನನ್ನು ಆದಷ್ಟು ರೋಲ್ ಮಾಡಬೇಕು. ಈ ಥರ ನಿಮ್ಮ ಕಾಲ್ಗಳು ನೆಲಕ್ಕೆ ಟಚ್ ಆಗೋ ಥರ ಹಿಂದಕ್ಕೆ ಮುಂದಕ್ಕೆ ವಾಲ್ಬೇಕು. ಇದೊಂಥರ ಬೆನ್ನಿಗೆ ಮಸಾಜ್ ಕೊಟ್ಟಾಗಿರುತ್ತೆ. ಸೊ ಚಕ್ರಾಸನ ಮಾಡಿ ಆದಮೇಲೆ ಸ್ಪೆಷಲಿ ನೀವು ಬಿಗಿನರ್ಸ್ ಆಗಿದ್ದರೆ, ಈಗ ಸದ್ಯಕ್ಕೆ ಚಕ್ರಾಸನವನ್ನು ಫಸ್ಟ್ ಟೈಮ್ ಮಾಡಿದ್ದೀರಾ ಅಂದರೆ ನೀವು ಬೆನ್ನಿಗೆ ತುಂಬಾ ರೆಸ್ಟ್ ಕೊಡಬೇಕಾಗುತ್ತೆ.
ಸೊ ಹೀಗೆ 5 ದಿನಗಳಲ್ಲಿ ನೀವು ಚಕ್ರಾಸನವನ್ನು ಕಲಿತಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಯಾವುದೇ ದಿನ ಅಂದರೆ ಎರಡನೇ ದಿನ ಆಗಿರಲಿ, ಮೂರನೇ ದಿನ ಆಗಿರಲಿ, ನಿಮಗೆ ಯಾವುದೇ ಅಭ್ಯಾಸ ಮಾಡಿ ಅದು ಸರಿಯಾಗಿಲ್ಲ, ಇನ್ನು ನನಗೆ ಅಭ್ಯಾಸ ಮಾಡಬೇಕಂದ್ರೆ ಫಸ್ಟ್ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅಂದರೆ ಶೋಲ್ಡರ್ ಮೊಬಿಲಿಟಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಕೈಗಳಲ್ಲಿ ಸ್ಟ್ರೆಂತ್ಗೆ ಇರೋಂಥ ಕೆಲವು ಆಸನಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಎಲ್ಲವೂ ಸರಿಯಾದ್ಮೇಲೆ ನೀವು ಚಕ್ರಾಸನವನ್ನು ಅಭ್ಯಾಸ ಮಾಡಿ. ಯಾವುದೇ ಕಾರಣಕ್ಕೆ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಚಕ್ರಾಸನ ಬರದಿದ್ದರೆ ನೀವು ಫೋರ್ಸ್ ಮಾಡಿದರೆ ಬೆನ್ನಲ್ಲಿ ಇಂಜುರಿ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ, ತುಂಬಾ ನಿಧಾನವಾಗಿ ಟೈಮನ್ನು ಇಟ್ಕೊಂಡು, ಅಂದರೆ 5 ದಿನದಲ್ಲಿ ಆಗದಿದ್ರೂ ಪರವಾಗಿಲ್ಲ ನಾನು ಮಾಡ್ತೇನೆ ಅಂತ ಒಂದು ಉದ್ದೇಶದಿಂದ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿ ಚಕ್ರಾಸನವನ್ನು ನೀವು ಅಚೀವ್ ಮಾಡ್ಬೋದು. ಇನ್ನು ಮುಂದೆ ನಿಮಗೆ ಯಾವ ಆಸನವನ್ನು ಅಚೀವ್ ಮಾಡಬೇಕು ಅದನ್ನು ನಾನು ಬ್ರೇಕ್ ಮಾಡಿ 4-5 ದಿನಗಳಲ್ಲಿ ಹೇಗೆ ನೀವು ಅಚೀವ್ ಮಾಡ್ಬೋದು ಅನ್ನೋದನ್ನು ನಾನು ಸೀರೀಸ್ ಮಾಡ್ತೇನೆ. ಸೊ ಅಂಥ ಟಾಪಿಕ್ಗಳನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಖಂಡಿತ ನಾನು ವೀಡಿಯೋಸ್ಗಳನ್ನು ಮಾಡ್ತೇನೆ. ಇನ್ನು ನಿಮಗೆ ವೀಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. Thank you so much.